ಬೇಕೇ ಬೇಕು. ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಅನ್ನದಾತ ರೈತ ಸಂಘಕ್ಕೆ, ಅನ್ನದಾತ ರೈತ ಸಂಘಕ್ಕೆ, ಅನ್ನದಾತ ರೈತ ಸಂಘಕ್ಕೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
ಏನೆಲ್ಲ ಆರೋಗ್ಯ ಕೇಂದ್ರ ಮುಂದೆ ಪ್ರಭಾ ಇದು ಮಾಡ್ತಿದ್ರಲ್ಲ, ಏನಕ್ಕೆ ಮಾಡ್ತಾಯಿದ್ರು ಸ್ಟ್ರೈಕು?
ಈಗ ನಮ್ಮ ರೈತ ಸಂಘದಿಂದ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಚಳವಳಿ ಈ ಪರಶುರಾಮಪುರ ಸಮುದಾಯ ಭವನಕ್ಕೆ ಐವತ್ತೆರಡು ಹಳ್ಳಿಗಳು ಸೇರ್ತದೆ.
ಹ್ಞೂ ಹ್ಞೂ
ಐವತ್ತೆರಡು ಹಳ್ಳಿಗಳಲ್ಲೂ ಕೂಡ ರೈತರು, ಕೂಲಿ ಕಾರ್ಮಿಕರು, ಶೋಷಿತ ವರ್ಗದವರೇ ಹೆಚ್ಚಿರೋದು.
ಹ್ಞೂ
ಇಲ್ಲಿ ನಾಲ್ಕು ಜನ ಡಾಕ್ಟ್ರು ಪರ್ಮನೆಂಟ್ ಕೊಡಬೇಕು ಅಂತ ನಮ್ಮ ರೈತ ಸಂಘದ ಬೇಡಿಕೆ.
ಓಕೆ.
ಆ ಬೇಡಿಕೆನಲ್ಲಿ ನಾವು ಈಗಾಗಲೇ ಎರಡು ಸಾರಿ ಒಂದು ಹದಿನೈದು ದಿವಸದ ಕೆಳಗೆ, ಹತ್ತು ದಿವಸದ ಕೆಳಗೆ ನಮ್ಮ ಸಂಘದ ಕಾರ್ಯಕರ್ತರು ಕೇಳಿದ್ದಾರೆ.
ಹ್ಞೂ
ಇದಕ್ಕೆ ಜಿಲ್ಲಾ ಆರೋಗ್ಯಾಧಿಕಾರಿಗಳು ತಾತ್ಸಾರ ಮಾಡಿದ್ದಾರೆ, ಜಿಲ್ಲಾ ಆಡಳಿತನೂ ಕೂಡ ತಾತ್ಸಾರ ಮಾಡಿದೆ, ಮತ್ತು ನಮ್ಮ ಸರ್ಕಾರನೂ ಇದ್ರ ಬಗ್ಗೆ ಏನೊಂದು ಕ್ರಮ ತಗೊಂಡಿಲ್ಲ.
ಹ್ಞೂ
ಈ ಕ್ರಮಗಳ ಬಗ್ಗೆ ನಾವು ಹೋರಾಟದ ಮೂಲಕನೇ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿ ಇವತ್ತೆಲ್ಲ ಸೇರಿದ್ವಿ. ಕೆಲಸ ಬಿಟ್ಟು, ಕಾರ್ಯ ಬಿಟ್ಟು, ಅವರವರ ದೈನಂದಿನ ಎಲ್ಲ ವ್ಯವಹಾರಗಳು ಬದಿಗಿಟ್ಟು ಇಲ್ಲಿ ಸಮುದಾಯ ಭವನಕ್ಕೆ, ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ವೈದ್ಯರ ನೇಮಕ ತಕ್ಷಣ ಆಗಬೇಕು ಅಂತ ನಮ್ಮ ಬೇಡಿಕೆ ಸರ್.
ಕಾಯಂ ವೈದ್ಯರು
ಕಾಯಂ ವೈದ್ಯರು
ಎಷ್ಟು ವರ್ಷ ಕಾಯಂ ವೈದ್ಯರು ಇರಲಿಲ್ವಾ?
ಇಲ್ಲ.
ಇಲ್ಲ, ಕಾಯಂ ವೈದ್ಯರು ಇದ್ದು ಒಬ್ಬರ ಇಬ್ಬರು ಇದ್ರು. ಅವಾಗ ರೋಗಿಗಳ ಸಂಖ್ಯೆನೂ ಹೆಚ್ಚಿತ್ತು, ಹೆಚ್ಚಿದ ಇರಲಿಲ್ಲ. ಜನಸಂಖ್ಯೆ ಹೆಚ್ಚಿಗೆ ಆಗ್ಬೇಕಾಗಿತ್ತು, ಆಗ್ಲಿಲ್ಲ. ಜನಸಂಖ್ಯೆ ಹೆಚ್ಚಾದ ರೋಗಿಗಳ ಸಂಖ್ಯೆ ಹೆಚ್ಚಾಯಿತು, ಬಟ್ ಡಾಕ್ಟರ್ಗಳು ದಿನೇ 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 ಕಡಿಮೆ ಆದರು.
ಓಕೆ.
ಇದರಿಂದ ಏನಾಗ್ತದೆ ಅಂದ್ರೆ ಸರ್ಕಾರ ಪರಶುರಾಮಪುರ ಮುಂದೆ ತಾಲೂಕು ಆಗ ಅಂತ ಕೇಂದ್ರದಲ್ಲೇನೆ ಸರಿಯಾದ ರೀತಿಯಿಂದ ಆರೋಗ್ಯ ತಪಾಸಣೆ ಮತ್ತು ಆರೋಗ್ಯ ಸಲಹೆ ಸಿಕ್ಕಲ್ಲ ಅಂದ್ರೆ ನಾವು ಇದಕ್ಕೆ ಅನಿವಾರ್ಯವಾಗಿ ಹೋರಾಟ ಮಾಡಬೇಕು ಅಂತ ಇವತ್ತಿನ ಸೇರಿದ್ದೀವಿ ಸರ್.
ಮತ್ತೆ ಬೇರೆ ಏನಾದರೂ ಬೇಡಿಕೆಗಳು?
ಬೇರೆ ಬೇಡಿಕೆ
ಬೇರೆ ಏನ್ ಬೇಡಿಕೆ ಇದೆ ಸರ್? ಯಾವ ಇಲಾಖೆಗಳಿಗೂ ಕೆಲಸ ಮಾಡ್ತಾ ಇಲ್ಲ. ಮೀನುಗಾರಿಕೆ ಇರ್ಬೋದು, ಅಥವಾ ಪಶು ಪಶುವೈದ್ಯ ಇಲಾಖೆ ಇರ್ಬೋದು, ಈ ಕಂದಾಯ ಇಲಾಖೆ ಇರ್ಬೋದು, ಎಲ್ಲ ಕೂಡ ಎರಡು ವರ್ಷದಿಂದ ಸತತವಾಗಿ ಹೋರಾಟ ಮಾಡ್ತಾ ಇದ್ವಿ. ನಮ್ಗೆ ಯಾವುದು ಕೂಡ ನೂರಕ್ಕೆ ನೂರು ಪರ್ಸೆಂಟು ಫಲಿತಾಂಶ ನಮ್ಮ ರೈತರವರೆಗೆ ಬರ್ತಾ ಇಲ್ಲ ಸರ್. ಇದಕ್ಕೆ ತಾಲೂಕಾಡಳಿತ, ಜಿಲ್ಲಾಡಳಿತ, ಶಾಸಕರು, ಆಮೇಲೆ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ನಾವು ಮನವಿ ಮಾಡ್ತಾ ಇದೀವಿ ಸರ್ ರೈತ ಸಂಘದಿಂದ.
ಇದಕ್ಕೇನಾದ್ರು ಪ್ರತಿಫಲ ಏನಾದ್ರು ಸಿಕ್ಕಿದೆಯಾ?
ಪ್ರತಿಫಲ ಏನೂ ಇಲ್ಲ ಸರ್. ನಾವು ಅಹೋರಾತ್ರ ಹೋರಾಟ ಮಾಡಿ ಇನ್ಸೂರೆನ್ಸು ಬರ ಪರಿಹಾರ ತಂದ್ವಿ. ಅದರಲ್ಲೂ ಕೂಡ ಇನ್ನೂ ಸಾಕಷ್ಟು ಲೋಪದೋಷಗಳಿದ್ದಾವೆ. ಅವನ್ನೆಲ್ಲ ತಾರತಮ್ಯ ಸರಿ ಮಾಡಿ ಅಂತ ನಾವು ಎಂಟನೇ ತಾರೀಕು ಜೂನ್ ಎಂಟನೇ ತಾರೀಕು ದೊಡ್ಡ ಚಳವಳಿ ಮಾಡಿ ತಾಲೂಕು ಅಧಿಕಾರ ತಾಲೂಕು ಕಚೇರಿನಲ್ಲಿ ತಹಸೀಲ್ದಾರ್ ಮುಂದೆ ಎಲ್ಲ ಇಲಾಖೆ ಅಧಿಕಾರಿಗಳು ಕರೆಸಿದ್ವಿ. ಎಲ್ಲ ಇಲಾಖೆ ಅಧಿಕಾರಿಗಳು ಕೂಡ ಬೈಲಲ್ಲಿ ಮಳೆ ಬರ್ತಿದ್ದು ಕೂಡ ಮೀಟಿಂಗ್ ಮಾಡಿದ್ವಿ. ನಾವು ತಹಸೀಲ್ದಾರ್ ಕರೆದ್ರೆ ಇವತ್ತು ಒಳಗೆ ಬಂದು ಮಾತಾಡೋಣ ಅಂತ, ಒಳಗೆ ಬರೋದು ಬೇಡ ಸರ್, ಇಲ್ಲಿ ಎಂಟುನೂರು ಜನ ಸಾವಿರ ಜನ ಸೇರಿದ್ದಾರೆ, ಅವ್ರ ಮುಂದೆ ನೀವು ಏನೇನು ಆಶ್ವಾಸನೆ ಕೊಡ್ತೀರಾ ಕೊಡಿ, ಅದ್ರ ಬಗ್ಗೆ ನಾವು ಮುಂದೆ ಪರಿಶೀಲಿಸ್ತೀವಿ ಅಂದ್ವಿ. ಯಾವ ಕೆಲಸನೂ ಫಲಪ್ರದವಾಗಿ ಆಗ್ತಾ ಇಲ್ಲ ಸರ್. ನೂರಕ್ಕೆ ನೂರು ಪರ್ಸೆಂಟ್ ಯಾವುದೂ ಆಗ್ತಾ ಇಲ್ಲ ಸರ್.
ಈ ದ
ಅದಕ್ಕೆ ಇನ್ನೊಮ್ಮೆ ಇನ್ನೊಮ್ಮೆ ಮನವಿ ಮಾಡ್ತೀವಿ, ಇಲ್ದಿದ್ರೆ ನಾವು ಅಹೋರಾತ್ರಿ ತಾಲೂಕು ಕಚೇರಿ ಮುಂದೆ ಹೋರಾಟ ಮಾಡ್ತೀವಿ.
ಈ ಧರಣಿ ಮಾಡ್ತಿದ್ರಲ್ವಾ, ಮೇಲಿನ ಅಧಿಕಾರಿಗಳಿಗೆ ಆರೋಗ್ಯ ಇಲಾಖೆ ಏನಾದ್ರು ಗೊತ್ತಾಗಿದೆಯಾ?
ಗೊತ್ತಿದೆ ಗೊತ್ತಿದೆ ಅವರು ಈಗ ಹನ್ನೊಂದು ಗಂಟೆಯಿಂದ ಈಗ ಬರ್ತೀವಿ ಬರ್ತೀವಿ ಅಂತ ಹೇಳ್ತಲೇ ಇದ್ದಾರೆ.
ಮತ್ತೆ
ನಾವು ಕಾಯ್ತಲೇ ಇದ್ದೀವಿ, ಅವ್ರು ಬಂದಿಲ್ಲ ಸರ್. ಮಾಹಿತಿ ಬಂದಿದೆ, ನಾವು ವಾರದಿಂದಲೂ ಕೂಡ ಮಾಹಿತಿ ಕೊಟ್ಟಿದ್ದೀವಿ. ಪರಶುರಾಂಪುರ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಡಾಕ್ಟರ್ ನೇಮಕ ಮಾಡಬೇಕು, ಇದ್ರ ಬಗ್ಗೆ ಕ್ರಮ ತಗೊಳ್ಳಿ, ಜರೂರು ಕ್ರಮ ತಗೊಳ್ಳಿ ಅಂತ ಕೇಳ್ತಾ ಇದ್ವಿ. ಅವ್ರು ಯಾವುದು ನಮ್ಮ ಬೇಡಿಕೆಗಳಿಗೆ ಸಕಾರಾತ್ಮಕ ಸ್ಪಂದಿಸಿಲ್ಲ. ನಾವು ಮಾಧ್ಯಮದವರು, ಇಡೀ ದೇಶಕ್ಕೆ ಬೆಳಕು ಕೊಡೋರು, ಇದ್ರ ಬಗ್ಗೆ ಹೆಚ್ಚಿನ ಗಮನ ಸರ್ಕಾರದ ಮಟ್ಟಕ್ಕೆ ಜಿಲ್ಲಾಡಳಿತಕ್ಕೆ ನಮ್ಮ ಒಂದು ಮನವಿನ ತಾವು ಪ್ರಸಾರ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್.
ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಅನ್ನದಾತ ರೈತ ಸಂಘಕ್ಕೆ, ಅನ್ನದಾತ ರೈತ ಸಂಘಕ್ಕೆ, ಅನ್ನದಾತ ರೈತ ಸಂಘಕ್ಕೆ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕಾಯಂ ವೈದ್ಯರು ಇಲ್ಲ ನಮ್ಗೆ, ಕಾಯಂ ಡಾಕ್ಟರ್ ಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ನೀವು ಮಣ್ಣಿನ ಮಕ್ಕಳು ಅಂತ ಹೇಳ್ತೀರಾ, ನಾವೆಲ್ಲರಿಗೂ ಪ್ರತಿಕ್ರಿಯೆ ಕೊಡೋದು ಬಹಳ ಜನ ಬರ್ತಾರೆ ಎಂಟು ಮಕ್ಕಳು. ಈಗ ನಾವೇನೋ ಕೆಂಡ ಮಣ್ಣಾಗಿ ನಾವು ಮಾತ್ರ ನಾವು ಮಣ್ಣಿನ ಮಕ್ಕಳು ಕಂಡ್ರಿ ಅಂತ ಹೇಳ್ತೀರಾ, ಆದ್ರೆ ಮಣ್ಣಿನ ಮಕ್ಕಳು ಯಾವ ರೀತಿ ನೋಡ್ತಾ ಇದೀವಿ ಅನ್ನೋದು ಯೋಚನೆ ಮಾಡಬೇಕಾಗುತ್ತೆ. ಈಗ ತಮ್ಮ ಸಲಹೆ ಏನಿದೆ ಹಂಚಿಕೊಳ್ಬೇಕಂತ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈ ನನ್ನ ಪರಿಚಯ ಏನು ಬೇಕಾಗಿಲ್ಲ, ಆಮೇಲೆ ನಿಮ್ಮೆಲ್ಲರ ಪರಿಚಯ ಏನು ಆ, ಬೇಕಾಗೇ ಇಲ್ಲ ಅಂತ. ಯಾಕಂದ್ರೆ ಜೊತೆಗೆ ಅಲ್ಲ, ಇಲ್ಲಿರೋರಲ್ಲಿ ಎಲ್ಲರೂ ಜೊತೆಗೆ
ಒಂದ್ಸಾರಿ ಮಾಡ್ಕೊಳ್ಳಿ ಸರ್.
ಅದೇ ಹೇಳ್ತೀನಿ, ಬರ್ತೀನಿ. ನಾನು ನಾನೀಗ ನನ್ನ ಡಾಕ್ಟರ್ ಅಭಿನವ ಅಂತ ಹೇಳಿ ಈಗ ಜಿಲ್ಲಾ ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಆರೋಗ್ಯ ಅಧಿಕಾರಿಯಾಗಿ ಚಿತ್ರದುರ್ಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅದು ಸಾಕಷ್ಟು ಜನಕ್ಕೆ ಗೊತ್ತು. ಸಾಕಷ್ಟು ಜನ ನಾನು ಇಲ್ಲಿ ಬಂದಾಗ ಸಿಕ್ಕಿದ್ದೀರಾ. ಇಲ್ಲಿ ಎಲ್ಲ ಎಲ್ಲರೂ ಆಲ್ಮೋಸ್ಟ್ ಒಂದ್ ನಲವತ್ತು ಜನ ಮೇಲೆ ಊಟ ಮಾಡಿದ್ದೀನಿ ನಾನು. ಸೊ ಹಾಗಾಗಿ ನಾನು ನಂದು ನಿಮ್ದು ಸಂಬಂಧ ತುಂಬಾ ಚೆನ್ನಾಗಿರುವಂತದ್ದು, ಅದು ಹಂಗೆ ಹಿಂಗೆ ಮುಂದೂ ಉಳಿಯುತ್ತೆ. ಬಟ್ ಈ ವಿಚಾರಕ್ಕೆ ಬಂದಾಗ ಆ ನಿಮ್ದೇನು ಬೇಡಿಕೆ ಇದೆಯಲ್ಲ, ಆ ಬೇಡಿಕೆಯಲ್ಲಿ ಯಾವ್ದು ತಪ್ಪಿದೆ ಅಂತ ನಮ್ಗೇನು ಅನಿಸ್ತಾ ಇಲ್ಲ. ಇನ್ಕ್ಲೂಡಿಂಗ್ ಡಿ ಎಚ್ ಒ ಇರ್ಬೋದು, ಅಥವಾ ಇದು ಎಲ್ಲ ಎಲ್ಲಾ ಮೇಲಧಿಕಾರಿಗಳಿಗೆ, ರಾಜ್ಯ ಮಟ್ಟದ ತಕ್ಕ ಅಧಿಕಾರಿಗಳಿಗೆ ಎಲ್ಲರಿಗೂ ನಾವು ತಿಳಿಸಿರುವಂತದ್ದೇ ಇದು. ತಿಳಿಸಿರುವಂತದ್ದು ನಾನಿವಾಗ ಎರಡ್ ಸಾವಿರದ ಹದಿನೈದರಲ್ಲಿ ಇಲ್ಲಿಂದ ಹೋಗಿದ್ದು. ಎರಡ್ ಸಾವಿರದ ಹದಿನೈದರಿಂದ ಇಲ್ಲಿ ತನಕ ಇಲ್ಲಿ ಕಾಯಮಾಗಿ ಇಲ್ಲೇ ಡ್ರಾ ಮಾಡೋ, ಅಂದ್ರೆ ಸಂಬಳ ಡ್ರಾ ಮಾಡುವಂತ ವೈದ್ಯಾಧಿಕಾರಿಗಳು ನಮ್ಗೆ ಸಿಕ್ಕಿಲ್ಲ. ಅಂತದ್ರಲ್ಲಿ ರೂರಲ್ ಡಾಕ್ಟರ್ಸ್ ಅಂತೇಳಿ ಒಂದ್ ಮೂರ್ ಜನ ಬಂದಾಗ ಅವರ ಒಂದ್ ವರ್ಷದ ಏನು ಕೋಟ ಇರುತ್ತೆ, ಆ ಒಂದ್ ವರ್ಷದ ಕೋಟ ಮಾಡ್ತಾರೆ. ಕೆಲವರು ಎಂಟು ತಿಂಗಳು, ಕೆಲವರು ಆರು ತಿಂಗಳಿಗೆ ಬಿಟ್ಟೋದ್ರು, ಕೆಲವರು ಒಂದೇ ತಿಂಗಳಿಗೆ ಬಿಟ್ಟೋದ್ರು. ಈ ತರ ಎಲ್ಲ ಆಯ್ತು. ಈ ತರ ಎಲ್ಲ ಆಗಿ ಈಗ ಸದ್ಯಕ್ಕೆ ಹಾಲಿ ಇರ್ತಕ್ಕಂಥವ್ರು ನಮ್ಮಲ್ಲಿ ಇಲ್ಲೇ ಇಲ್ಲೇ ಸಂಬಳ ಡ್ರಾ ಮಾಡಿ ಇಲ್ಲೇ ಕೆಲಸ ಮಾಡುವಂತವ್ರು ವೈದ್ಯಾಧಿಕಾರಿಗಳು ಇಲ್ಲ. ಸೊ ಹಾಗಾಗಿ ನಾವು ಜಿಲ್ಲಾ ಮಟ್ಟದಿಂದ ಏನಂತಂದ್ರೆ, ಕಳೆದ ವರ್ಷ ಎನ್ ಎಚ್ ಎಂ ಅಡಿಯಲ್ಲಿ ಎರಡು ಸಲ ಕರೆದ್ವಿ. ಅಂದ್ರೆ ಯಾರಾದ್ರೂ ಮೆಡಿಕಲ್ ಆಫೀಸರ್ಸ್ ಇರ್ತೀರಾ ಇಲ್ಲಿಗೆ ಕೆಲಸ ಮಾಡೋದಕ್ಕೆ ಅಂತ ಹೇಳಿ. ಆ ಎರಡು ಸಲ ಬರ್ಲಿಲ್ಲ. ಅದಾದ ನಂತರ ಒಂದ್ಸಲಿ ಪ್ರಸೂತಿ ಆರೈಕೆ ತಜ್ಞರು, ಮಕ್ಕಳ ಆರೈಕೆ ತಜ್ಞರು ಮತ್ತು ಅನಸ್ಥೆಟಿಸ್ಟ್, ಈ ಮೂರನ್ನು ಡಿ ಸಿ ಕಾಂಟ್ರಾಕ್ಟ್ ಅಲ್ಲಿ ಪರಶುರಾಂಪುರ ಆಸ್ಪತ್ರೆಗೆ ಅಂತೇಳಿ ಮತ್ತೆ ಅವಾಗೂ ಕೂಡ ಕರೆದ್ವಿ. ಹೋದ ವರ್ಷ ಹೋದ ವರ್ಷ ಅಂತಂದ್ರೆ ಸುಮಾರು ಒಂದು ಆ ಫೈಲ್ ಇನ್ನೂ ಜೀವಂತವಾಗೇ ಇದೆ, ಈಗ ಬಂದ್ರೆ ಯಾರ್ದಾದ್ರು ಕೊಡ್ತೀವಿ ಅನ್ನೋ ತರ. ಅದು ಅಲ್ಲಿಗೂ ಯಾರು ಅಪ್ಲೈ ಮಾಡ್ಲಿಲ್ಲ. ಸೊ ಹಂಗಾಗಿ ಏನಾಗಿದೆ ಅಂದ್ರೆ, ಅದಾದ ನಂತರ ಏನ್ ಮಾಡಿದ್ರೆ, ಒಬ್ರು ಸಂಜಯ್ ಅಂತ ಡಾಕ್ಟರ್ನ ಇಲ್ಲಿಗೆ ಪೋಸ್ಟ್ ಮಾಡಿದ್ವಿ, ಮಕ್ಕಳ ಡಾಕ್ಟರ್ನ. ಅವರು ಡಿ ಸಿ ಕಾಂಟ್ರಾಕ್ಟ್ ಅಲ್ಲಿ ಮಕ್ಕಳ ಡಾಕ್ಟರ್ ಅವ್ರು ಬಂದ್ಬಿಟ್ಟು ಸ್ವಲ್ಪ ದಿನ ಸ್ವಲ್ಪ ದಿನ ಇದ್ಬಿಟ್ಟು ಅವರು ಕೆಲಸ ಬಿಟ್ಟು ಹೋದ್ರು. ಆ ನಮ್ಮಲ್ಲಿ ಪ್ರಾಬ್ಲಮ್ ಏನಾಗ್ತಿದೆ ಅಂತಂದ್ರೆ, ಇವಾಗ ಸರ್ಕಾರ ಅಥವಾ ಇಲಾಖೆ ಏನು ಕೆಲಸ ಮಾಡ್ತಿಲ್ಲ ಅನ್ನೋ ತರ ಅಲ್ಲ, ಬಟ್ ಇಲ್ಲಿ ಇದ್ದುಕೊಂಡು ಇಲ್ಲೇ ಕೆಲಸ ಮಾಡಿ ನಾವ್ ಇಲ್ಲಿ ಇರ್ತೀವಿ ಅನ್ನೋ ತರ ಡಾಕ್ಟರ್ಸ್ಗಳು ಸಿಗ್ತಾ ಇದ್ದಾರಂತದ್ದು ಒಂದು ಮುಖ್ಯವಾದಂತ ಕೆಲಸ. ಅದಕ್ಕೆ ನಮ್ಮಲ್ಲಿ ಇರ್ತಕ್ಕಂಥ ಮಾನವ ಮಾನವ ಸಂಪನ್ಮೂಲ ಏನಿದೆ ಅದರಲ್ಲೇ ಒಂದು ಅರೇಂಜ್ಮೆಂಟ್ ಮಾಡ್ಬಿಟ್ಟು ನಾವು ಇವಾಗ ಕಳಿಸ್ತಾ ಇದೀವಿ. ಈಗ ಫಾರ್ ಎಕ್ಸಾಂಪಲ್, ಈಗ ನಮ್ಮಲ್ಲಿ ಇಲ್ಲಿ ವಿಜಯ್ ಡಾಕ್ಟರ್ ಅಂತ ಇದ್ದಾರೆ. ಆ ವಿಜಯ್ ಡಾಕ್ಟರ್ ಈಗ ಅವ್ರನ್ನ ರಾಮಜೋಗಿಹಳ್ಳಿ ಡಾಕ್ಟರ್ ಅವ್ರು ಆಕ್ಚುಲಿ. ಅದಾದ್ಮೇಲೆ ರಾಮಜೋಗಿಹಳ್ಳಿ ಅವ್ರಿಗೆ ಏನೋ ಒಂದು ಬಂದ್ರು ಅಂತ ಹೇಳಿ ಅವರಿಗೆ ದೊಡ್ಡಚಲ್ಲೂರಿಗೆ ಕೊಟ್ಬಿಟ್ಟು ಸಂಬಳ ಡ್ರಾ ಮಾಡೋದಕ್ಕೆ ಅಂತ ಅವ್ರನ್ನ ಕಂಪ್ಲೀಟ್ ಇಲ್ಲ ಹಾಕಿದೀವಿ. ಅದಾದ ನಂತರ ನಮ್ಗೆ ರಾಕೇಶ್ ಡಾಕ್ಟರ್ ಇದ್ದಾರೆ, ಇದೇ ಇದೇ ಊರಿನವರು. ಅವರು ಅಷ್ಟೇ, ಈಗ ಅವರು ಸಂಬಳ ಡ್ರಾ ಮಾಡ್ತಿರೋದು ಸಿದ್ದೇಶ್ವರ ದುರ್ಗದಲ್ಲಿ. ಸಿದ್ದೇಶ್ವರ ದುರ್ಗದಲ್ಲಿ ಏನಂದ್ರೆ ಜಾಜೂರು ಜಾಜೂರಲ್ಲಿ ಕೊರತೆ ಇದೆ ಅಂತ ಹೇಳಿ ಜಾಜೂರು ಮತ್ತೆ ಪರಶುರಾಂಪುರ ನೋಡ್ಕೊಳ್ಳಿ ಅಂತ ಅವ್ರಿಗೆ ಬಿಟ್ಟಿದೀವಿ. ಆಮೇಲೆ ಡಾಕ್ಟರ್ ಕುಬೇರ್ ಇದ್ದಾರೆ. ಡಾಕ್ಟರ್ ಕುಬೇರ್ ಇವರು ನಾವು ಪೋಸ್ಟಿಂಗ್ ಕೊಟ್ಟಿರೋದು ಮೊಳಕಾಲ್ಮೂರಲ್ಲಿ. ಮೊಳಕಾಲ್ಮೂರಿಂದ ಅಂದ್ರೆ ಇಲ್ಲಿಗೆ ಬರ್ಲಿ ಅಂತ ಹೇಳಿ ದೊಡ್ಡಚಲ್ಲೂರು ಮತ್ತೆ ಈ ಭಾಗದ ಜಾಗಕ್ಕೆ ಎರಡೂ ಆಗ್ಲಿ ಅಂತ ಎರಡೂ ಜಾಗಕ್ಕೆ ಇವ್ರನ್ನ ಒಂದು ಡೆಪ್ಯುಟೇಷನ್ ಮಾಡಿದ್ವಿ. ಅದರಿಂದ ಒಬ್ರು ಡೆಂಟಲ್ ಡಾಕ್ಟರ್ ಸ್ವಾಮಿ ಅಂತ ಇದ್ದಾರೆ ಇಲ್ಲಿ. ಸೊ ಇಷ್ಟು ಜನದ ಇಟ್ಕೊಳ್ಳೋದ್ರ ಜೊತೆಗೆ ಎನ್ ಎಚ್ ಎಂ ಇಂದ ಒಬ್ರು ನಾವು ಯಾವುದು ಜಿಲ್ಲಾಸ್ಪತ್ರೆಗೆ ಒಬ್ರು ಫಿಸಿಷಿಯನ್ ಕೊಟ್ಟಿದ್ವಿ. ಆ ಫಿಸಿಷಿಯನ್ ಫಿಸಿಷಿಯನ್ ಅವರು ವೀಣಾ ಅಂತ ಇದ್ರು. ಅವರನ್ನ ವಾರಕ್ಕೆ ಎರಡು ಸಲ ಸೋಮವಾರ ಮತ್ತೆ ಗುರುವಾರ ಇಲ್ಲಿಗೆ ಬಂದ್ಬಿಟ್ಟು ಒ ಪಿ ಡಿ ಎಲ್ಲ ನೋಡಿ ಫಿಸಿಷಿಯನ್ ಸೇವೆ ಸಿಗ್ಲಿ ಅಂತ ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಸೇವೆ ಕೊಡ್ಲಿ ಅನ್ನೋ ನಿಟ್ಟಿನಲ್ಲಿ ಮಾಡಿರೋದು. ಅದ್ರ ಜೊತೆಗೆ ಮಂಗಳವಾರ ಗುರುಪ್ರಸಾದ್ ಅಂತೇಳಿ ಒಬ್ರು ಇಲ್ಲ ನೀರಸುಬ್ಬಿಯಾರಿ ಡಾಕ್ಟರ್ ಇದ್ದಾರೆ, ಅವರನ್ನ ಒಂದು ದಿನ ಮಟ್ಟಿಗೆ ಇಲ್ಲಿ ಹಾಕಿದ್ದೀವಿ. ಇದಿಷ್ಟು ಮಾಡದೆ ಇಷ್ಟು ನಮ್ಮ ಕಡೆಯಿಂದ ಆಗಿರ್ತಕ್ಕಂಥ ಒಂದು ಪ್ರಯತ್ನ. ಇಷ್ಟು ಪ್ರಯತ್ನಗಳ ಜೊತೆಗೂ ಕೂಡ ಮತ್ತೊಮ್ಮೆ ಈಗ ಇಲ್ಲಿ ಆಬ್ಸ್ಟೆಟಿಷಿಯನ್ ಅಂದ್ರೆ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು ಮತ್ತು ಅನಸ್ಥೆಟಿಸ್ಟ್ ಅರವಳಿಕೆ ಅರವಳಿಕೆ ತಜ್ಞರು ಮತ್ತೆ ಮಕ್ಕಳ ಡಾಕ್ಟರ್ನ ಎನ್ ಡಿ ಸಿ ಕಾಂಟ್ರಾಕ್ಟ್ ಅಲ್ಲೂ ಕಾಲ್ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಎನ್ ಎಚ್ ಎಂ ಅಲ್ಲಿ ಎನ್ ಎಚ್ ಎಂ ಅಲ್ಲಿ ಒಬ್ರು ಪ್ರಸೂತಿ ಡಾಕ್ಟರ್ ಒಬ್ರು ಮಕ್ಕಳ ಡಾಕ್ಟರ್ನ ಮತ್ತೆ ಕಾಲ್ ಮಾಡ್ತಿದ್ವಿ. ಅದು ಎರಡು ಇನ್ನೊಂದು ಒಂದು ವಾರದಲ್ಲಿ ಅದು ಪೇಪರ್ ನೋಟಿಫಿಕೇಶನ್ ಆಗುತ್ತೆ. ಸೊ ಆತರ ಪರಿಸ್ಥಿತಿ ಇರ್ಬೇಕಾದ್ರೆ ಪ್ರಯತ್ನ ಏನೋ ಮಾಡ್ತಾನೆ ಇದೀವಿ, ಬಟ್ ವೈದ್ಯರು ಸಿಗೋದು ತುಂಬಾ ಕೊರತೆ ಆಗಿದೆ. ಅದು ಅದು ನಮ್ಮ ಇಲಾಖೆಯಿಂದ ನಾವು ಫೇಸ್ ಮಾಡ್ತಕ್ಕಂತ ಅಂದ್ರೆ ನಮಗಿರೋಂತ ಚಾಲೆಂಜ್. ನಾವೇನೇ ಆರ್ಡರ್ ಕೊಡೋದು ದೊಡ್ಡದಲ್ಲ, ಅವ್ರು ಬಂದು ಇಲ್ಲಿ ಕುತ್ಕೊಳ್ಬೇಕು, ಇಲ್ಲಿ ಕೆಲಸ ಮಾಡ್ಬೇಕು. ಇಲ್ಲಿ ಕೆಲಸ ಮಾಡಕ್ ಅದಕ್ಕೆ ನಾವು ಯಾವ ಯಾವ ತರ ಇದೀವಿ ಅಂತಂದ್ರೆ, ನೀವು ಕೆಲಸ ಮಾಡ್ತೀರಾ ಒಪ್ಕೊಳ್ಳಿ, ನಾವು ಆರ್ಡರ್ ಕೊಡ್ತೀವಿ ಅನ್ನೋ ತರ. ಬೇರೆ ಸಾಕಷ್ಟು ಆರ್ಡರ್ಸ್ ಹಾಕಿದ್ವಿ, ಸಾಕಷ್ಟು ಆರ್ಡರ್ಸ್ ಹಾಕಿದ್ದೇನಾಯ್ತು, ಡೆಪ್ಯುಟೇಷನ್ ಆರ್ಡರ್ ಆಗುತ್ತೆ, ಬಟ್ ಅವ್ರು ಬರಲ್ಲ. ಅದಾದ್ಮೇಲೆ ಬಂದ್ಬಿಟ್ಟು ಆ ಜಿಲ್ಲಾ ಮಟ್ಟದಲ್ಲಿ ಮತ್ತೆ ಕೇಳುವಂಥದ್ದು, ಇಲ್ಲ ಸರ್ ಅಲ್ಲಿ ಹೋಗಲ್ಲ, ನಾವು ಕೆಲಸ ಮಾಡೋ ಜಾಗದಲ್ಲಿ ತೊಂದರೆ ಆಗ್ತಿದೆ ಅಂತದ್ದು. ಅದಕ್ಕೆ ಇಷ್ಟೆಲ್ಲ ತೊಂದರೆ ಇದ್ದಾಗ ಇವಾಗ ಒಂದು ಇದು ಮಾಡೋಣ, ಇರೋದ್ರಲ್ಲೇ ಮ್ಯಾನೇಜ್ ಮಾಡೋಣ ಅನ್ನೋದು ಜಿಲ್ಲಾ ಮತ್ತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಒಂದು ಪ್ಲಾನ್. ಅದ್ರ ಜೊತೆಗೆ ಈಗ ಸದ್ಯಕ್ಕೆ ನಾವು ಯಾಕೆ ಡೆಪ್ಯುಟೇಷನ್ ಅದು ಇದು ಸ್ವಲ್ಪ ತಲೆ ಹಾಕ್ಲಿಲ್ಲ ಅಂತಂದ್ರೆ, ಈಗ ಟ್ರಾನ್ಸ್ಫರ್ ಟೈಮ್, ಈಗ ಟ್ರಾನ್ಸ್ಫರ್ ಟೈಮ್ ಆಗಿರೋದ್ರಿಂದ ಪಾವಗಡದಲ್ಲಿರ್ತಕ್ಕಂಥ ಒಬ್ರು ಮಕ್ಕಳ ಡಾಕ್ಟರ್ಗೆ ಮಾತಾಡಿದ್ದೀನಿ ನಾನು. ಅವರು ಆಯ್ತು, ನಾನು ಇಲ್ಲೇ ಕೆ ಟಿ ಹಳ್ಳಿ ಅವರು, ಅವರು ನಾನು ಪರಶುರಾಂಪುರ ತಗೊಳ್ತೀನಿ, ಆಯ್ತು ಅಭಿ ತಗೊಳ್ತೀನಿ, ನನ್ನ ಫ್ರೆಂಡ್ ಪರಿಚಯ ಚೆನ್ನಾಗಿ ಬರ್ರಿ ಅಂತಂದಕ್ಕೆ ಮಾಡ್ಕೊಂಡು ಹೋಗಿ, ಚೆನ್ನಾಗಿದೆ, ಆ ಒಳ್ಳೆ ಜನ, ನನ್ನ ನಾನೇ ಗ್ಯಾರಂಟಿ ಅದಕ್ಕೆ ಅಂತೆಲ್ಲ ಹೇಳಿದ್ಕೆ ಆಯ್ತು ಅಭಿ ಬರ್ತೀನಿ, ಟ್ರಾನ್ಸ್ಫರ್ ಹೆಂಗೋ ನಡೀತಾ ಇದೆಯಲ್ಲ ಅವಾಗ ಬರ್ತೀನಿ ಅಂದ್ರು. ಮೊಳಕಾಲ್ಮೂರಿಂದ ಒಬ್ರು ಸ್ತ್ರೀರೋಗ ತಜ್ಞರು ಇಲ್ಲೇ ಕೆಲಸ ಮಾಡಿದ್ರು ಮೊದ್ಲು, ಮಂಜುನಾಥ್ ಅಂತ ಹೇಳಿ, ಅವ್ರು ಕೂಡ ಆಯ್ತು ಬರ್ತೀನಿ. ನಾವೆಲ್ಲ ತುಂಬಾ ಮಾತಾಡಿದ್ಕೆ ಡಿ ಡಿ ಎಸ್ ಕೂಡ ಮಾತಾಡಿದ್ರು, ನಾವು ತುಂಬಾ ತೊಂದರೆ ಫೇಸ್ ಮಾಡ್ತಿದ್ವಿ ಪರಶುರಾಂಪುರದ ವಿಚಾರದಲ್ಲಿ, ಡಾಕ್ಟರ್ಗಳೇ ಸಿಗ್ತಿಲ್ಲ ಬರ್ರಿ ಅಂತ ಹೇಳಿ. ಅದಕ್ಕೆ ಆಯ್ತು ಅಂತೇಳಿ ಅವರು ಒಂದ್ಸಲಿ ಬಂದು ಆಲ್ರೆಡಿ ನೋಡ್ಕೊಂಡು ಹೋಗಿದ್ದಾರೆ. ಈ ಟ್ರಾನ್ಸ್ಫರ್ ಒಂದ್ ಕೆಲಸ ಆಗ್ಲಿ, ಟ್ರಾನ್ಸ್ ಅದ್ರ ಜೊತೆಗೆ ಅದೆಲ್ಲದ್ರ ಜೊತೆ ಸರ್ಕಾರದಿಂದ ಒಬ್ಬ ಕಾರ್ತಿಕ್ ಅಂತ ಹೇಳಿ ಒಬ್ಬರು ರೂರಲ್ ಡಾಕ್ಟರ್ನ ಇಲ್ಲಿ ಪೋಸ್ಟ್ ಮಾಡಿದ್ರು. ರಂಗೇನಹಳ್ಳಿ ನಂಗೇನಹಳ್ಳಿ ಅನ್ಸುತ್ತೆ ಅವ್ರದ್ದು, ಇಲ್ಲ ರಂಗೇನಹಳ್ಳಿ. ನನ್ಗೆ ಯಾವಾಗ Rangenahalli doctor Karthik Rangenahalli doctor Parashurampura post ಹಾಕಿದ್ದಾರೆ ಅಂತಂದ್ರೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು ನನಗೆ. ಅಂದ್ರೆ ಹತ್ರದ ಹುಡುಗ ಹತ್ರದ ಹುಡುಗ ಅಂದ್ರೆ ಡೆಫಿನೆಟ್ಲಿ ಕೆಲಸ ಮಾಡೇ ಮಾಡ್ತಾರೆ ಇಲ್ಲಿ ಅನ್ನೋ ಒಂದು ಸಂತೋಷ ಆಯ್ತು. ನೋಡಿದ್ರೆ ಬಂದು ಅವರು ಬಂದು ರಿಪೋರ್ಟ್ ಆಗಿ ನೆಕ್ಸ್ಟ್ ಡೇನ ನಾನು ಎಕ್ಸಾಮ್ ಹೋಗ್ಬೇಕು ಸರ್, ನಾನು ಕೆಲಸ ಮಾಡೋಕ್ಕಾಗಲ್ಲ, ನಾನು ಎಕ್ಸಾಮ್ ಮುಗಿಸ್ಕೊಂಡ್ ಬರ್ತೀನಿ ಅಂತ ಹೋದ್ರು. ಈಗ ಹನ್ನೊಂದನೇ ತಾರೀಕು ಎಕ್ಸಾಮ್ಸ್ ಇದೆ. ಹನ್ನೊಂದನೇ ತಾರೀಕು ಎಕ್ಸಾಮ್ಸ್ ಆದ್ಮೇಲೆ ಅವ್ರು ಮತ್ತೆ ರಾಜ್ಯ ಮಟ್ಟಕ್ಕೆ ಹೋಗಿ ಪರಶುರಾಮಪುರ ಅಂತ ಬರ್ಸ್ಕೊಂಡು ತರಬೇಕು. ಮತ್ತೆ ಮಾತಾಡಿದಾರೆ ಕಾರ್ತಿಕ್ಕಿಗೆ, ನೋಡಪ್ಪ ಎಕ್ಸಾಮ್ಸ್ ಇನ್ನೇನು ಬಂತಲ್ಲ, ಎಕ್ಸಾಮ್ ಮುಗಿಸ್ಕೊಂಡು ಬಂದ್ಬಿಡು ನೀನು, ಬೇಕು ನನಗೆ ನೀವು ಅಂತಂಗೆ. ಆಯ್ತು ಸರ್ ಎಕ್ಸಾಮ್ ಮುಗ್ದಿದೆ ಮತ್ತೆ ಹೋಗ್ತೀನಿ, ನೀವು ಒಂದು ವೇಕೆನ್ಸಿ ಅಂತ ಲೆಟರ್ ಕೊಡಿ ಹಾಕ್ಸ್ಕೊಂಡ್ ಬರ್ತೀನಿ ಅಂತ ಅಂದ. ಆಯ್ತಪ್ಪ ಅದು ಮಾಡಿಸ್ಕೊ, ಫಸ್ಟ್ ಹನ್ನೊಂದಕ್ಕೆ ಎಕ್ಸಾಮ್ ಹೋಗಿ ಎಕ್ಸಾಮ್ ಮುಗಿಸ್ಕೊಂಡು ಇಮಿಡಿಯೇಟ್ ಬಾ ಅಂತ ಹೇಳಿದೆ. ಈ ತರ ಪ್ರಯತ್ನ ಅಂತೂ ನಮ್ ಕಡೆಯಿಂದ ಪ್ರತಿ ದಿನ ಇದೆ. ನಾನು ಡಿ ಎಚ್ ಎಸ್ ಅವರು ಮತ್ತೆ ಅಷ್ಟರೊಳಗೆ ಏನಾದ್ರು ಟ್ರಾನ್ಸ್ಫರ್ ಆಗಿ ಬಂತು ಅಂದ್ರೆ ಒಳ್ಳೇದಾಗುತ್ತೆ. ಅದು ನನ್ನ ಕಡೆಯಿಂದ ಹೇಳ್ತ ಹೇಳ್ತಕ್ಕಂಥದ್ದು. ಇನ್ನೂ ಏನಾದ್ರು ಬೇರೆ ವಿಚಾರಗಳಿದ್ರೆ ಮತ್ತೆ ಚರ್ಚೆ ಮಾಡೋಣ, ಚರ್ಚೆಯಲ್ಲಿ ಬಗೆಹರಿಸ್ಕೊಳ್ಳೋಣ. ನಾವೆಲ್ಲ ಸೇರಿ ಒಂದು ಇದಕ್ಕೆ ಉತ್ತರ ಕಂಡುಹಿಡಿಯೋದಕ್ಕೆ ಎಲ್ಲರೂ ನೀವು ಸಹಕಾರ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ.
ಈ ಡಿ ಎಚ್ ಬರ್ತಾರೆ.
ಡಿ ಎಚ್ ಡಿ ಎಚ್ ಅವರು ಒಂದು ಸಮಾಜ ಕಲ್ಯಾಣ ಇಲಾಖೆದು ಒಂದು ಮೀಟಿಂಗ್ ಇದೆ ಈಗ. ಆ ಸಮಾಜ ಕಲ್ಯಾಣ ಇಲಾಖೆ ಮೀಟಿಂಗ್ ಹೋಗಿದ್ದಾರೆ. ಸೊ ಹಂಗಾಗಿ ಅವ್ರು ನಮ್ಮನ್ನು ಕಳಿಸಿದ್ರು. ಅದ್ ಮೀಟಿಂಗ್ ಮುಗಿಸಿದ ಆದ್ಮೇಲೆ ಸಾಧ್ಯವಾದ್ರೆ ಬರ್ತೀನಿ ಅಂತ, ಲೇಟ್ ಆದ್ರೆ ಬರ್ತೀನಿ ಅಂತ ಹೇಳಿದ್ದಾರೆ, ಬಟ್ ಲೇಟ್ ಆಗುತ್ತೆ. ಹಂಗಾಗಿ.
ಬರ್ಬೇಕು ಸರ್, ನಾವು ಬರೋ ತನಕ ಎದ್ದೇಳಲ್ಲ, ಬರ್ಬೇಕು. ನಮ್ಮ ಸಮಸ್ಯೆನ ಬಗೆಹರಿಸಕ್ಕೆ ಭರವಸೆ ಕೊಡ್ಬೇಕು. ನೀವು ಏನು ಕೊಟ್ಟು ಭರವಸೆಗಳಿಗೆ ನಾವು ಅವಕಾಶ ಕೊಡಲ್ಲ,
ಮಾನ್ಯ ರೈತ ಬಂಧುಗಳೇ, ಮಾನ್ಯ ರೈತ ಬಂಧುಗಳೇ, ಇಲ್ಲೇ ಕೆಲಸ ಮಾಡಿ ನಿಮ್ಮನ್ನೆಲ್ಲ ಜನಪ್ರಿಯತೆಯಿಂದ ಬಹಳ ನೋಡಿದಂಥ ಡಾಕ್ಟರ್ ಅಭಿನವ್ ಅವರು ಹೇಳಿದ್ದು ತಾವೆಲ್ಲ ಕೇಳ್ತಿದ್ದೀರಿ.
ಬರ್ಬೇಕು.
ನಾವು ಯಾವುದೇ ಕಾರಣಕ್ಕೂ ರೂಮಲ್ಲಿ ಮೀಟಿಂಗ್ ಮಾಡಲ್ಲ. ಹಿಂದೆ ತಹಸೀಲ್ದಾರ್ ಆಫೀಸಲ್ಲೂ ಎಲ್ಲ ಇಲಾಖಾ ಅಧಿಕಾರಿಗಳು ಕರೆಸಿ ಹೊರಗಡೆ ಮೀಟಿಂಗ್ ಮಾಡ್ತಾ ಇದ್ದೀವಿ. ಈಗ ಅವ್ರು ಹೇಳಿದ್ದ ಸಮಸ್ಯೆಗಳೆಲ್ಲ ನಮಗೂ ಅರ್ಥ ಆಗ್ತದೆ. ಯಾಕಂದ್ರೆ ಇವತ್ತು ಸರ್ಕಾರದಲ್ಲಿ ವೈದ್ಯಕೀಯ ಸೇವೆನ ನೇಮಕಾತಿ ಅವ್ರು ಹೇಳಿದ ಎಲ್ಲ ಅಂಶಗಳು ಕೂಡ ಸಮಂಜಸವಾಗಿದೆ. ಆದ್ರೆ ನಮ್ಮ ಬೇಡಿಕೆಗೆ ಏನ್ ಮಾಡೋದು ಅಂತ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮ ಬೇಡಿಕೆ ಇದೆ, ಅವ್ರು ಹೇಳಿದ್ದೆಲ್ಲ ನಾವು ಒಪ್ತೀವಿ.
ನೀವು ಅವೆಲ್ಲ ಅಲ್ಲ, ಅವೆಲ್ಲ ಹೇಳ್ಬಾರ್ದು ಅವನ್ನ. ನೀವು ತಗೊಂಡ್ರೆ ನಮಗೆ ಡಿ ಎಚ್ ಒ ಬರ್ಬೇಕು, ನಾವು ಇರೋಂಥ ಬೇಡಿಕೆ ಈಡೇರಿಸ್ಬೇಕು, ನೀವು ಹೋಗ್ಬೇಕು. ಇಲ್ಲಾಂದ್ರೆ ನೀವು ಬಂದಿರತಕ್ಕಂಥ ವಾಹನಗಳಿಗೆಲ್ಲ ಗಾಳಿ ಬಿಟ್ಟು ಇಲ್ಲೇ ಇಟ್ಕೊಂತೀವಿ ನಾವು, ಗಾಳಿ ಬಿಟ್ಟು ಇಲ್ಲೇ ಇಟ್ಕೊಂತೀವಿ. ಯಾವುದೇ ಕಾರಣಕ್ಕೂ ನಿಮ್ಮನ್ನು ಹೋಗಕ್ ಕೊಡಲ್ಲ. ಈಗ ನಾವ್ ಆಗ್ಲೇ ಬೇಸತ್ ಬಿಟ್ಟಿದೀವಿ ಇಲ್ಲಿ ಪರಶುರಾಂಪುರ ಹಾಸ್ಪಿಟಲ್ ನಲ್ಲಿ.
ಸರ್ ಹಲೋ, ಒಂದ್ ನಿಮಿಷ.
ನಮ್ಗೆ ನಮ್ಗೆ ಯಾರು ಬೇಡಪ್ಪ, ಅಭಿನವ್ ಅವ್ರು ಬಂದು ಇಲ್ಲೇ ಇಟ್ಬಿಡ್ಲಿ ಬಿಡಪ್ಪ. ಅದು ಒಪ್ಕೊಂತಾರ, ಈಗ್ಲೇ ಮುಗಿಸ್ಬಿಡೋಣ. ಆಗ್ತದಪ್ಪ. ಹಾ, ಬಂದು ಇಲ್ಲೇ ಇರ್ತೀನಿ, ನಾನೇ ಡ್ಯೂಟಿ ಮಾಡ್ತೀನಿ ಅಂದ್ರೆ ಬಹಳ ಸಂತೋಷ. ಎಲ್ರು ಒಪ್ಕೊಂಡು ವಾಪಸ್ ಹೋಗೋಣ. ಇಲ್ಲ ಅಂದ್ರೆ ಯಾವ್ದೇ ಕಾರಣಕ್ಕೂ ಹೋಗೋದ್ ಬೇಡ, ರಾತ್ರಿ ಇಲ್ಲೇ ಅಡಿಗೆ ಮಾಡೋಣ, ಡಿ ಎಚ್ ಒ ಬರುತ್ತಂತ ಇವ್ರು ಇಲ್ಲೇ ಇಟ್ಕೋಣ ಅಷ್ಟೇ. ತಗೊಳ್ರಿ, ಹೇಳ್ರಿ, ಉತ್ತರ ಹೇಳ್ರಿ ನೀವು. ನೀವು ನಾನೇ ಇರ್ತೀನಿ ಅಂತಲ್ಲ, ಅಥವಾ ಏನ್ ಹೇಳ್ತೀರೋ ನಿಮಗೆ ಸೇರಿದ ಉತ್ತರ, ನೀವು ಉತ್ತರ ಕೊಡ್ರಿ.
ಇಲ್ಲ, ಈಗ ಎಲ್ಲದಕ್ಕೂ ಒಂದು ಹಂತ ಅಂತ ಇರುತ್ತೆ. ಅವರು ಈ ಹಂತ ಮೀರಿ ಅಲ್ಲೇ ಬಂದಿದ್ದಾರೆ, ಜಿಲ್ಲಾ ಮಟ್ಟದಲ್ಲಿದ್ದಾರೆ. ಸೊ ಹಾಗಾಗಿ ಅಭಿನವ್ ಇಲ್ಲಿ ಬಂದು ಡ್ಯೂಟಿ ಮಾಡ್ತಾರೆ ಅನ್ನೋದ ಒಪ್ತಕ್ಕದಲ್ಲ. ನಿಮಗೆ ವೈದ್ಯರ ವ್ಯವಸ್ಥೆ ಮಾಡ್ಬೇಕು, ಖಂಡಿತ ವ್ಯವಸ್ಥೆ ಮಾಡೋಣ. ಈಗಲೂ ಕೂಡ ನಾವು ಬೇರೆ ಬೇರೆ ಪಿ ಎಸ್ ಇಂದ ವ್ಯವಸ್ಥೆ ಮಾಡಿದೀವಿ. ರೆಗ್ಯುಲರ್ ಡಾಕ್ಟರ್ ಹಾಕೋದು ಜಿಲ್ಲಾ ಮಟ್ಟದಲ್ಲಿ ಇಲ್ಲ, ರೆಗ್ಯುಲರ್ ಡಾಕ್ಟರ್ನ ಪೋಸ್ಟಿಂಗ್ ಮಾಡೋದು ಜಿಲ್ಲಾ ಮಟ್ಟದಲ್ಲಿ ಇಲ್ಲ. ಜಿಲ್ಲಾ ಮಟ್ಟದಲ್ಲಿ ಕಾಂಟ್ರಾಕ್ಟ್ ಅಲ್ಲಿ ಕಾಲ್ ಮಾಡಬಹುದು. ಸೊ ಇಲ್ಲಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ನಾಲ್ಕು ಜನ ವೈದ್ಯರಿದ್ದಾರೆ. ಒಬ್ರು ಸೀನಿಯರ್ ಮೆಡಿಕಲ್ ಆಫೀಸರ್, ಇನ್ನು ಮೂರ್ ಜನ ಮಕ್ಕಳ ಡಾಕ್ಟರು, ಮತ್ತೆ ಹೆರಿಗೆ ರೋಗ ತಜ್ಞರು, ಆಮೇಲೆ ಅರಿವಳಿಕೆ ತಜ್ಞರು. ಈಗ ಸರ್ ಹೇಳ್ತೀನಿ ಸರ್ ಒಂದ್ ನಿಮಿಷ. ಈಗಾಗಲೇ ಜಿಲ್ಲಾ ಮಟ್ಟದಿಂದ ಎರಡು ಮೂರು ಬಾರಿ ನೋಟಿಫಿಕೇಶನ್ ಎಲ್ಲ ಕಾಲ್ ಮಾಡಿದೀವಿ, ಯಾರೂ ಬಂದಿಲ್ಲ. ಡಾಕ್ಟರ್ ರವಿ ಅವರು ಸರ್, ಜಿಲ್ಲಾ ಮಟ್ಟ ಚಿತ್ರದುರ್ಗ ಇದೆ ಅಂದ್ರೆ ನೀವು ಕಾಲ್ ಮಾಡಿದಕ್ಕಿಂತ ಹೆಚ್ಚಿನ ಅಪ್ಲಿಕೇಶನ್ಸ್ ಬರುತ್ತೆ. ಪರಶುರಾಂಪುರಕ್ಕೆ ನಾಯಕನಟ್ಟಿಗೆ ಅಂದ್ರೆ ಅಪ್ಲಿಕೇಶನ್ಸ್ ಬರೋದೇ ಇಲ್ಲ. ಯಾಕೆ ಅಂದ್ರೆ ಜಿಲ್ಲಾ ಕೇಂದ್ರದಿಂದ ಎಂಬತ್ ಕಿಲೋಮೀಟರ್ ನೂರ್ ಕಿಲೋಮೀಟರ್ ದೂರದಿಂದ ಇದೆ, ಯಾವ ಸ್ಪೆಷಲಿಸ್ಟ್ಗಳು ಬರಲ್ಲ, ಬಂದ್ ವರ್ಕ್ ಮಾಡಲ್ಲ. ಸೊ ಅದಕ್ಕೆ ನಾವೇನ್ ಮಾಡ್ತೀವಿ, ನಮ್ಮಲ್ಲಿ ಏನು ಆಲ್ಟರ್ನೇಟಿವ್ ಅರೇಂಜ್ಮೆಂಟ್ಸ್ ಮಾಡ್ಲಿಕ್ಕೆ ಸಾಧ್ಯ ಆ ಅರೇಂಜ್ಮೆಂಟ್ಸ್ ಅಲ್ಲಿ ನಾವು ಖಂಡಿತ ಮಾಡಿದೀವಿ. ಜಿಲ್ಲಾ ಮಟ್ಟದಿಂದಲೂ ಕೂಡ ತಾಲೂಕು ಮಟ್ಟದಿಂದಲೂ ಮಾಡಿದೀವಿ. ಸೊ ಈಗ ಕೌನ್ಸಿಲಿಂಗ್.
ಆದ್ರೆ ಒಂದು ಇಪ್ಪತ್ತು ದಿನ ಟೈಮ್ ಕೊಟ್ರೆ ಇವಾಗ ಟ್ರಾನ್ಸ್ಫರ್ ಒಂದು ಕೌನ್ಸಿಲಿಂಗ್ ಅದಾಗ್ಲಿ ಮತ್ತೆ ಇದೊಂದಾಗ್ಲಿ ಅವೆರಡಾದ್ರೆ ಅನುಕೂಲ ಅಂತ ಹೇಳಿ.
ಈಗ ನಿಮ್ಮ ಹೇಳಿಕೆಗೆ ನಾವು ಸ್ವಾಗತ ಬಯಸ್ತೀವಿ ಸರ್. ನಮ್ಮ ಅಭಿನವ್ ಸರ್ ಹೇಳಿದ್ದು ನಾವು ಯಾರು ಅವ್ರಿಗೆ ತೊಂದರೆ ಇಲ್ಲ, ಒಳ್ಳೆ ಅಭಿಪ್ರಾಯ ನಾವು ವ್ಯಕ್ತಪಡಿಸ್ತೀವಿ. ಟಿ ಎಚ್ ಬರ್ಬೇಕು ಒಂದು ನನ್ನ ರಿಕ್ವೆಸ್ಟ್, ಅಂದ್ರೆ ನನ್ನ ಅಂದ್ರೆ ನಮ್ಮ ಸಂಘದ ಪರವಾಗಿ ನಾನು ರಿಕ್ವೆಸ್ಟ್ ಇರೋದು. ಈಗ ಈ ಹಸುರು ಹಾ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ. ಈಗ.
ಡಾಕ್ಟರ್ ಬಂದು ಬೆಳಿಗ್ಗೆ ಟ್ರೀಟ್ಮೆಂಟ್ ಕೊಡ್ಬೇಕು. ಒಬ್ಬರು ಬಂದ್ರೆ ಕೇಳಲ್ಲ, ಬೆಳಿಗ್ಗೆನೆ ಬರ್ಬೇಕು. ಇಬ್ರು ಇಬ್ರು ಬಂದು ಬಹಳ ಜನ ಕ್ಯೂ ನಿಂತ್ಕೊಂಡಿರ್ತಾರೆ, ಇಲ್ಲಿಂದ ಅಲ್ಲೇ ತನಕ ಅಲ್ಲಿ ಕೂತ್ಕೊಂಡ್ರ ಅಲ್ಲೇ ಅಳ್ತಿರ್ತಾರ ಅವರು. ಇನ್ನ ಒಂದು ನನ್ನ ಮನವಿ, ನೀವು ಜಿಲ್ಲಾಸ್ಪತ್ರೆಯಲ್ಲಿ ಹೆಣ್ಣು ಮಕ್ಕಳಿಗೆ ಗರ್ಭಕೋಶ ರಿಮೂವ್ ಮಾಡಕ್ಕೆ ತಯಾರಿಲ್ಲ, ಎಲ್ಲೋ ಕಳ್ಸೋದು ಏನೋ ಮಾಡೋದು ಇವೆಲ್ಲ ಮಾಡ್ತಾ ಇದ್ದೀರಾ. ನೆಕ್ಸ್ಟ್ ಸಾವಿರಾರು ಜನ ಕರ್ಕೊಂಡ್ಬಂದು ಜಿಲ್ಲಾಸ್ಪತ್ರೆಗೆ ಮುತ್ತಿಗೆ ಹಾಕ್ತಿವಿ. ಈ ವಿಚಾರದಾಗ ಬೇರೆ ಅಂತ ತಿಳ್ಕೊಬಿಡ್ರಿ ನೀವು, ಖಂಡಿತ ಸುಳ್ಳಲ್ಲ. ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಅಂದ್ರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಬಲಿಷ್ಠವಾಗೈತೆ, ನೀವು ಕೇಳುವ ಕಾಣ್ಬೇಡ್ರಿ ಯಾವುದೇ ಕಾರಣಕ್ಕೂ. ಇನ್ನು ಮುಂದೆ ಯಾವುದೇ ದೂರು ಗರ್ಭಕೋಶ ರಿಮೂವ್ ಮಾಡಕ್ಕೆ ನಮಗೆ ಪ್ರೈವೇಟಿಗೆ ಕಳಿಸಿದ್ರು ಡಾಕ್ಟ್ರು ಅನ್ನೋ ಒಂದು ಫೋನ್ ಕಾಲ್ ನಮಗೆ ಬರ್ಕೂಡ್ದು.
ಇಲ್ಲಿಂದ ಯಾರೇ ಹೆಣ್ಮಕ್ಳು ಹೋಗಿರ್ಲಿ, ಯಾವೇ ಫೋನ್ ಕಾಲ್ ಬಂದ್ರು ಮತ್ತೆ ನಿಮ್ ಜಿಲ್ಲಾಸ್ಪತ್ರೆಗೆ ಮುತ್ತಿಗೆ ಹಾಕ್ತೀವಿ ನೋಡ್ರಿ, ಹೇಳಿದೀನಿ. ಇದು ನೀವು ಖಂಡಿತ ಗಮನದಲ್ಲಿ ಇಟ್ಕೋಬೇಕು ಇದನ್ನ, ಈ ವಿಚಾರನ. ಯಾಕಂದ್ರೆ ಬಡವ್ರು ಬರ್ತಾರೆ, ನೀವು ಐವತ್ ಸಾವಿರ ಬೇಕು, ಎಪ್ಪತ್ ಸಾವಿರ ಬೇಕು ಗರ್ಭಕೋಶ ತೆಗಿಯಕ್ಕೆ ಅಂದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು? ಆ ಹೆಣ್ಮಕ್ಳು ಕೂಲಿ ಕೂಲಿ ಮಾಡೋ ಹೆಣ್ಮಕ್ಳು. ಈಗ ಸರ್ವೇ ಸಾಮಾನ್ಯ ಎಲ್ಲಾ ಹೆಣ್ಮಕ್ಳಿಗೂ ಗರ್ಭಕೋಶದ ಒಂದು ಪ್ರಾಬ್ಲಮ್ ಬರೋ ಅಂತದ್ದು ಸಹಜ ಆಗೋಗ್ಬಿಡುತ್ತೆ. ಆ ಕಾರಣ ನೀವು ಯಾವುದೇ ಕಾರಣಕ್ಕೂ ಸೊಬ್ಬು ಬೀಳದೆ ನಿಮ್ ಜಿಲ್ಲಾಸ್ಪತ್ರೆಯಲ್ಲೇನೆ ಆ ಚಿಕಿತ್ಸೆನ ಮಾಡ್ಬೇಕು. ಅದಕ್ಕೆ ನೀವು ಪ್ರತಿಕ್ರಿಯೆ ಕೊಡ್ಬೇಕು. ನೀವು ನೆಕ್ಸ್ಟ್ ಬಂದಾಗ ನಿಮ್ಮನ್ನೇ ಹಿಡ್ಕೊಳ್ಳೋದು ನಾವು, ಯಾವ್ದಾದ್ರು ಫೋನ್ ಕಾಲ್ ಬಂದ್ರೆ ಇದಕ್ಕೆ ನಿಮ್ಮ ಉತ್ತರ ಕೊಡ್ಬೇಕು ನೀವು.
ಹೌದು, ಉತ್ತರ ಕೊಡ್ಬೇಕು ನೀವು, ಅದಕ್ಕೆ ಉತ್ತರ ಕೊಡಿ.
ಇದು ಹೌದು ನೋಡ್ರಪ್ಪ, ಹಿಂಗಾಗಿದೆ, ಹಿಂಗ್ ಮಾಡಬಾರ್ದು ಅಂತ. ಇವ್ರ ಮೇಲೆ ಅವರು ಏನೇ ಆಕ್ಷನ್ ತಗೊಳಕ್ ಬರಲ್ಲ. ಸೊ ಹಂಗಾಗಿ ತಾವು ಕೊಟ್ಟಿದ್ದನ್ನ ನಾನು ಖಂಡಿತ ಡಿ ಎಚ್ ಅವ್ರಿಗೆ ಹೇಳ್ತೇನೆ. D H O sir district ಸರ್ಜನ್ಗೆ ಮಾಹಿತಿಯನ್ನ ಕೊಡ್ತಾರೆ. ಇನ್ನೂ ಆದ್ರೆ ನಮ್ಮ ಡಿ ಎಚ್ ಅವರು ಡಿ ಸಿ ಅವ್ರ ಗಮನಕ್ಕೆ ತರಬಹುದು. ಅದನ್ನ ಖಂಡಿತ ನಾವು ಮಾಡೇ ಮಾಡ್ತೀವಿ.